ಹಾಯ್, ಹೆಲೋ, ನಮಸ್ತೆ. ಸುದ್ದಿ ಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಬಹುತೇಕ ನಿಗಮ ಮಂಡಳಿಗಳಲ್ಲಿ ಭ್ರಷ್ಟಾಚಾರ ನಡೆದಿದೆ. ಎಲ್ಲಾ ನಿಗಮ ಮಂಡಳಿಗಳ ಆರ್ಥಿಕ ವ್ಯವಹಾರಗಳ ತನಿಖೆ ಅಗತ್ಯ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಹಾಗೂ ಮಾಜಿ ಸಚಿವ ಹರತಾಳು ಹಾಲಪ್ಪ ಒತ್ತಾಯಿಸಿದ್ದಾರೆ. ಸಾಗರದ ಉಪವಿಭಾಗೀಯ ಆಸ್ಪತ್ರೆ ಆವರಣದಲ್ಲಿ ಸೋಮವಾರ ಪತ್ರಕರ್ತರ ಜೊತೆ ಮಾತನಾಡಿದ ಅವರು, ಸದ್ಯ ವಾಲ್ಮೀಕಿ ನಿಗಮದ 187 ಕೋಟಿ ರು ಅವ್ಯವಹಾರ ಬೆಳಕಿಗೆ ಬಂದಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ ಸೇರಬೇಕಾಗಿದ್ದ ಹಣವನ್ನು ಪೂರ್ಣ ಪ್ರಮಾಣದಲ್ಲಿ ತಿಂದು ಹಾಕಿರುವುದು ಕಾಂಗ್ರೆಸ್ ಸರ್ಕಾರದ 100%ಗೆ ಸಾಕ್ಷಿಯಾಗಿದೆ ಎಂದು ಹೇಳಿದರು. ಬಿಜೆಪಿ ಹೋರಾಟಕ್ಕಿಳಿದ ಮೇಲೆ ವಾಲ್ಮೀಕಿ ನಿಗಮದ ಭ್ರಷ್ಟಾಚಾರ ಬೆಳಕಿಗೆ ಬಂದಿದ್ದು, ಓರ್ವ ಮಂತ್ರಿ ರಾಜೀನಾಮೆ ನೀಡಿದ್ದಾನೆ. ಪ್ರಕರಣದಲ್ಲಿ ಇನ್ನು ಸಾಕಷ್ಟು ಜನರು ಇದ್ದಾರೆ. ಅವರನ್ನು ಸಹ ಕಾನೂನಿನ ಇಕ್ಕಳದಲ್ಲಿ ಸಿಕ್ಕಿಸಲಾಗುತ್ತಿದೆ. ಬಡವರಿಗೆ ಸೇರಬೇಕಾದ ಹಣ ಪೂರ್ಣ ತಿಂದುವವರಿಗೆ ಸಾಕ್ಷಿಯಾಗಬೇಕು. ಸಿದ್ದರಾಮಯ್ಯ ಓರ್ವ ಸಮಾಜವಾದಿ ಹಿನ್ನೆಲೆಯಿಂದ ಬಂದವರು ಎನ್ನುವ ಗೌರವ ಇತ್ತು. ಆದರೆ ಪತ್ನಿ ಹೆಸರಿನಲ್ಲಿ 14 ನಿವೇಶನ ಪಡೆಯುವ ಮೂಲಕ ಸಿದ್ದರಾಮಯ್ಯ ತಾವೊಬ್ಬ ಸೈದ್ಧಾಂತಿಕ ರಾಜಕಾರಣಿ ಅಲ್ಲ ಎಂಬುದನ್ನು ಸಾಬೀತುಪಡಿಸಿದ್ದಾರೆ. ಮೂಡ ಹಗರಣವನ್ನು ತನಿಖೆಗೆ ಒಪ್ಪಿಸಿರುವ ಕ್ರಮ ಸರಿಯಾಗಿದೆ. ಬಿಜೆಪಿ ತಪ್ಪಿತಸ್ಥರಿಗೆ ಶಿಕ್ಷೆಯಾಗುವ ತನಕ ತನ್ನ ಹೋರಾಟ ಕೈಬಿಡುವುದಿಲ್ಲ ಎಂದರು. ಸಹಕಾರ ಇಲಾಖೆಯಲ್ಲಿ ನಡೆದಿರುವ ದೊಡ್ಡ ಭ್ರಷ್ಟಾಚಾರ ಈಗ ಬಯಲಿಗೆ ಬರುತ್ತದೆ. ಸಹಕಾರ ಸಚಿವ ರಾಜಣ್ಣ ಅವರ ಇಲಾಖೆಯಲ್ಲಿ 2000 ಕೋಟಿ ರು ಅಪೆಕ್ಸ್ ಬ್ಯಾಂಕಿನಲ್ಲಿ ಅವ್ಯವಹಾರ ನಡೆಸಿರುವುದು ಬೆಳಕಿಗೆ ಬಂದಿದೆ. ದಾಖಲೆ ಇಲ್ಲದೆ ಅಪಾತ್ರರಿಗೆ ಹಣ ವರ್ಗಾವಣೆಯಾಗಿದೆ. ರಾಜ್ಯದ ಅಪೆಕ್ಸ್, ನಬಾರ್ಡ್, ಡಿಸಿಸಿ ಬ್ಯಾಂಕ್ಗಳಲ್ಲಿ ಇಂತಹ ಹಲವು ಭ್ರಷ್ಟಾಚಾರಗಳು ನಡೆದಿವೆ. ರೈತರ ಪರವಾಗಿರುವ ಬ್ಯಾಂಕ್ಗಳಲ್ಲಿ ಭ್ರಷ್ಟಾಚಾರ ನಡೆಸಿರುವುದು ರೈತರಿಗೆ ಮಾಡಿದ ದ್ರೋಹವಾಗಿದೆ. ಭಾರತೀಯ ಜನತಾ ಪಕ್ಷ ಸದನದ ಒಳಗೆ ಮತ್ತು ಹೊರಗೆ ನಿರಂತರ ಹೋರಾಟ ಕೈಗೊಳ್ಳುತ್ತಿದೆ ಎಂದು
ವಿರೋಧ ಪಕ್ಷ ಮಾಡೋ ಕೆಲಸ. ನೀವು ಮಂತ್ರಿ ರಾಜೀನಾಮೆ ಕೊಡೋ ಅಷ್ಟು ಹೋರಾಟ ಮಾಡಿದ್ದೇವೆ, ಅವ್ರು ಸಿಗಾಕ್ಸಿದ್ದೇವೆ. ಹಾಸನಕ್ಕೆ ಹೋಗ್ತಾ ಇದ್ದೀನಿ. ಹಾಸನಕ್ಕೆ ಹೋಗಿ ಅಲ್ಲಿ ನಾಳೆ ನಾಡ್ದು ಮತ್ತು ಸ್ಟ್ರೈಕ್ ಮಾಡ್ತಾ ಇದೀವಿ. ನಮ್ಮನ್ನು ಒಬ್ಬೊಬ್ಬರನ್ನ ಒಂದೊಂದು ಇನ್ಚಾರ್ಜ್ ಹಾಕಿದ್ದಾರೆ. ನಮ್ಮ ಪಾರ್ಟಿ ಕೆಲಸ ಮಾಡಿದ್ರಿಂದಾನೇ ಇದು ಬೆಳಕಿಗೆ ಬಂತು. ಅವ್ನು ತೀರೋದ್ರೆ ಅದು ಮುಚ್ಚಾಕ್ಬಿಡೋರು. ಮೂಡ ಹಗರಣವೂ ಅಷ್ಟೇ ಮುಚ್ಚಾಕ್ಬಿಡೋರು. ಇನ್ನೊಂದು ಹಗರಣ ಇದೆ ನಮ್ದು, ಅಪೆಕ್ಸ್ ಬ್ಯಾಂಕ್ ಹಗರಣ, 2000 ಕೋಟಿ ಹಗರಣ. ಅಪಾತ್ರರಿಗೆ ಸಾಲ ಕೊಟ್ಬಿಟ್ಟಿದ್ದಾರೆ, ಅಪಾತ್ರರಿಗೆ ಸಾಲ ಕೊಟ್ಟಿದ್ದಾರೆ, ದಾಖಲೆಗಳಿಲ್ಲದೆ ಕೊಟ್ಟಿದ್ದಾರೆ. ಅಪೆಕ್ಸ್ ಬ್ಯಾಂಕು, DCC bank, ಸೊಸೈಟಿಗಳು, ಈವನ್ ನಬಾರ್ಡ್, ರೈತರನ್ನ ಗ್ರಾಮೀಣ ಪ್ರದೇಶವನ್ನ ಮುಖ್ಯವಾಗಿಟ್ಟುಕೊಂಡು ರಚನೆ ಆದಂತ ಬ್ಯಾಂಕ್ ಅದು, ನ್ಯಾಷನಲ್ ಬ್ಯಾಂಕ್ ಅದು ನಬಾರ್ಡ್ದು. National Bank for Urban Agriculture and Urban Development ಅಂತಾನೆ ಏನೋ ಒಂದು ಲಾಂಗ್ ಫಾರಮ್ ಇದೆ. ನಬಾರ್ಡ್ ಅಂದ್ರೆ ನಬಾರ್ಡ್ ಅಂತಿಲ್ಲ, NABARD ಏನೋ ಇದೆ, Bank for Urban Agriculture and ಅಂತ. ಎಲ್ಲ ನಿಗಮಗಳಲ್ಲೂ ಆಗಿದೆ ಇದು. ಹಾಗಾಗಿ ಅವೆಲ್ಲವನ್ನು ಹೊರಗೆ ಎಳಿತಾ ಇದೀವಿ. ಇವತ್ತು ವಿಧಾನಸಭೆ ಒಳಗೆ ಹೋರಾಟ ಮಾಡ್ತಿದ್ದಾರೆ. ನಾವು ಗುರುವಾರ ಮತ್ತೆ ಬೀದಿಗಿಳಿತೇವೆ. ಗುರುವಾರ ಇಡೀ ರಾಜ್ಯಾದ್ಯಂತ ಬೀದಿಗಿಳಿತಾ ಇದೀವಿ. ನಾವು ಬೆಂಗಳೂರಿನಲ್ಲೂ ಬೀದಿಗಿಳಿತಾ ಇದೀವಿ. ಹೋರಾಟ ಮಾಡ್ತಾ ಇದೀವಿ, ನಿಲ್ಸೇ ಇಲ್ಲ ಇದನ್ನ. ನಾವು ಮೊನ್ನೆ ಅರೆಸ್ಟ್ ಆಗಿದ್ದೆ. ನಾವೇನೋ ಈ ಮೀಡಿಯಾಕ್ಕೆ ಹೋಗೋದು ಅಭ್ಯಾಸ ಮೊದಲಿಂದ ನಿಮಗೂ ಗೊತ್ತಿದೆ, ಕಡಿಮೆ ಅಲ್ಲ. ಬೆಂಗಳೂರಿನಲ್ಲಿ ಇನ್ಕ್ಲೂಡಿಂಗ್ ನಾನು ಕೂಡ ಅರೆಸ್ಟ್ ಆಗಿದ್ದೆ. ನಾವು ಸ್ವಲ್ಪ ಅದರಲ್ಲಿ ಹಿಂದೆ ಫೋಟೋ ಇದಕ್ಕೆಲ್ಲ ಸ್ವಲ್ಪ ಹಿಂದೆ ಸ್ವಭಾವತ ಸಂಕೋಚ. ಹಾಗೆ ಹೋರಾಟ ಮಾಡ್ತಾ ಇದೀವಿ. ಈಗಲೂ ಬೆಳಗ್ಗೆ ಎರಡು ಮೀಟಿಂಗ್ ಆಯ್ತು. ನಾನು ಇಲ್ಲೇ ಬೆಳಗ್ಗೆ ಎದ್ದು ಕೂಡನೇ ನಾವು ರಾಜ್ಯ ಮಟ್ಟದಲ್ಲಿ ಎರಡು ಮೀಟಿಂಗ್ ಮಾಡಿದ್ವಿ. ಯಾವ ಕ್ಷಣದಲ್ಲೂ ಮತ್ತೆ ಹಿಂಸರಿಯ ಪ್ರಶ್ನೆ ಇಲ್ಲ. ಭ್ರಷ್ಟಾಚಾರವನ್ನು ಬಯಲಿಗೆಳಿತೇವೆ. ಭ್ರಷ್ಟಾಚಾರ ಅಲ್ಲ, ಇಡೀ ನುಂಗೋದು. ಯಾರ ಬಡವರ ಹಣ ಇದೆ, ST Valmiki ನಿಗಮ ಅಂದ್ರೆ ಇಡೀ ST ಜನಾಂಗ ಸೇರ್ತದೆ. ಹೆಸರು ವಾಲ್ಮೀಕಿ ಅಂತ ಕೊಟ್ಟಿದ್ದೀವಿ. ಬಹುಸಂಖ್ಯಾತರ ಬಹುಜನರು ಅವ್ರು ಇರೋದ್ರಿಂದ ಆ STನಲ್ಲಿ ನಮ್ಮಲ್ಲಿ ಹಸ್ತರಿದ್ದಾರೆ ಮೇಯ್ನ್ ಅವರು. ಎಲ್ಲ ಒಂದು ಹತ್ತಾರು ಕಮ್ಯುನಿಟಿ ಜಾತಿಗಳು ಅದರಲ್ಲಿ ಸೇರ್ತವೆ. ಅದರಲ್ಲಿ ದುಡ್ಡನ್ನೇ ಹೊಡೆದು ಬಿಟ್ಟಿದ್ದಾರೆ ಸರ್. ದುಡ್ಡನ್ನೇ ಡ್ರಾ ಮಾಡ್ಬಿಡೋದು. ಈಗ ತನಿಖೆ ಕೊಟ್ಟಿದ್ದಾರೆ, ನಡೀಲಿ ನಡೀಲಿ, ಸತ್ಯ ಹೊರಗೆ ಬರಲಿ. ನಾವೆಲ್ಲ ಸಿದ್ದರಾಮಯ್ಯನವ್ರನ್ನ ಒಬ್ಬ ಹಿಂದುಳಿದ ವರ್ಗದ ನಮ್ಮ ಮುಖಂಡ, ದೇವರಾಜ ಅರಸು ನಂತರ ಒಬ್ಬ ಹಿಂದುಳಿದ ವರ್ಗದ ನೇತಾರ ಅಂತೆಲ್ಲ ಯೋಚನೆ ಮಾಡಿದ್ವಿ. ನಾವು ವಿರೋಧ ಪಕ್ಷದಲ್ಲಿ ಇದ್ದೂ ಕೂಡ ಒಬ್ಬ ಹಳೆ ಕಾಲದ ರಾಜಕಾರಣಿ ತರ ಒಂದು ಸೈದ್ಧಾಂತಿಕ ರಾಜಕಾರಣ ಅವ್ರದ್ದು ಅವ್ರ ನೆಲೆಯಲ್ಲಿ ಮಾಡ್ತಾರೆ ಅಂತ ನಾವೆಲ್ಲ ಸ್ವಲ್ಪ ಆ ಥರ ಇದ್ದರು. ಆದ್ರೆ ಇವರು 14 ನಿವೇಶನ ತಗೋತಾರೆ ಸೈಟ್ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು ಅದಕ್ಕೆ? ಮತ್ತೆ.